ಜೀವನದಲ್ಲಿ ಸಕ್ಸಸ್ ಸಿಗ್ತಾ ಇಲ್ವಾ? ಬಾಯ್ ಮುಚ್ಕೊಳ್ಳಿ. ನಿಮ್ಮ ಪ್ಲ್ಯಾನ್ಸ್, ನಿಮ್ಮ ಭವಿಷ್ಯದ ಬಗ್ಗೆ ಏನೇ ನೀವು ಅನ್ಸ್ಕೊಂಡಿದ್ರು, ಏನೇ ಕನ್ಸುಗಳು ಕಟ್ಟಿದ್ರು ಬೇರೆಯವರಿಗೆ ಖಂಡಿತವಾಗ್ಲೂ ಹೇಳಬೇಡಿ. ಬಾಯ್ ಮುಚ್ಕೊಳ್ಳಿ. ಯಾವುದೋ ಹೊಸ ಗಾಡಿ ತಗೊಳ್ತಾ ಇದ್ದೀರಾ, ಹೊಸ ಪ್ರಾಪರ್ಟಿ ತಗೊಳ್ತಾ ಇದ್ದೀರಾ, ದೊಡ್ಡ ಕಡೆ ನಿಮಗೆ ಜಾಬ್ ಸಿಕ್ಕಿದೆಯಾ, ಒಳ್ಳೆ ಅವಕಾಶ ಸಿಕ್ಕಿದೆಯಾ, ಅದನ್ನು ಖಂಡಿತವಾಗ್ಲೂ ಎಲ್ಲರ ಜೊತೆ ಹಂಚ್ಕೊಂಬೇಡಿ. ದಯವಿಟ್ಟು ಆ ಕೆಲಸ ಆಗೋ ಮುಂಚೆನೆ ನಿಂತು ಹೋಗತ್ತೆ. ಹಾಗಾಗಿ ನಿಮ್ಮ ಬಾಯಿ ಮುಚ್ಕೊಳ್ಳಿ. ಹೌದು ಗೆಳೆಯರೆ, ನಾವು ಒಳ್ಳೆ ಮನಸ್ಸಿಂದ ನಮ್ಮ ಖುಷಿಯನ್ನು, ನಮ್ಮ ಸಂತೋಷವನ್ನು, ನಮ್ಮ ರಹಸ್ಯವನ್ನು ನಾವು ಬೇರೆಯವ್ರಿಗೆ ಹೇಳ್ತಾ ತಿರುಗ್ತಾ ಇರ್ತೀವಿ. ಯಾಕಂದರೆ ನಮ್ಗೆ ಅನ್ಸುತ್ತೆ ಅವ್ರು ನಮ್ಮ ಬೆಸ್ಟ್ ಫ್ರೆಂಡ್, ಅವ್ರು ನಮಗೆ ತುಂಬ ಒಳ್ಳೇದಾಗಬೇಕಂತ ಮನಸ್ಸಲ್ಲಿ ಅನ್ಕೊಂಡಿದ್ದಾರಂತ. ಬಟ್ ಈ ಕಾಲ ಕಲಿಯುಗ, ಪ್ರತಿಯೊಬ್ಬರು ಮನಸ್ಸು ಕಾಣ್ದಂಗೆ ಇರಲ್ಲ, ಇದ್ದಂಗೆ ಕಾಣಲ್ಲ. ಹಾಗಾಗಿ ನಿಮ್ಮ ರಹಸ್ಯ, ನಿಮ್ಮ ಸಕ್ಸಸ್, ನಿಮ್ಮ ಸಂತೋಷ, ನಿಮ್ಮ ಖುಷಿ ನಿಮ್ಮ ಹತ್ರ ಮನಸ್ಸಲ್ಲಿ ಇಟ್ಕೊಳ್ಳಿ. ಬರೀ ನಿಮ್ಮ ತಾಯಿಗೆ ತಂದೆಗೆ ಬಹುಶಃ ಹೇಳ್ಕೊಳ್ಳಿ, ಬೇರೆ ಎಲ್ಲ ಕಡೆನೂ ದಯವಿಟ್ಟು ನಿಮ್ಮ ಬಾಯಿ ಮುಚ್ಕೊಳ್ಳಿ. ನನ್ನ ಮಾತು ಒಪ್ಕೊಳ್ತೀರಾ ಅಂದರೆ ವಾವ್ ಸಂಜು ಎಸ್ ಅಂತ ಕಾಮೆಂಟ್ಸಲ್ಲಿ ಹೀಗೆ ಬರೀರಿ. ಈ ಬ್ಯೂಟಿಫುಲ್ ಆದ ಡ್ರೆಸ್ ನಮ್ಮ ಎಥನಿಕ್ಸ್ ವೋಗ್ ರೆವಲ್ಯೂಷನ್ಸಿಂದ ನಮ್ಮ ಶಾಪಿಂಗ್ ಲಿಂಕ್ ಬಯೋ ಅಲ್ಲಿದೆ. ಈಗಲೇ ಹೋಗ್ಬಿಟ್ಟು ಈ ಅದ್ಭುತವಾದ ಡ್ರೆಸ್ ಶಾಪ್ ಮಾಡ್ಕೊಳ್ಳಿ.